ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹನುಮಂತ ದೇವರ ಸ್ಮರಣೆಯನ್ನು ನಾವು ಮಾಡಬೇಕು. ಬಿಟ್ಬಿಟ್ಟಿದ್ದೀವಿ ಅಲ್ವಾ? ಅನೇಕರನ್ನ ನಾನು ನೋಡ್ತೀನಿ, ರಾಯರ ಹೆಸರು ಹೇಳ್ತಾರೆ, ಯಾಕೋ ಹನುಮಂತ ದೇವರನ್ನು ಯಾರೂ ಸ್ಮರಣೆ ಮಾಡಲ್ಲ. ಮಾಡ್ತಾರೇನೋ, ನಮ್ಮ ಹತ್ರ ಹೇಳಲ್ಲ, ಹೆಚ್ಚು ಯಾರೂ ಹೇಳಲ್ಲ. ಆದರೆ ಎಲ್ಲಿಯ ತನಕ ನಾವು ಹನುಮಂತ ದೇವರನ್ನು ಆಶ್ರಯಿಸೋದಿಲ್ವೋ ಅಲ್ಲಿಯ ತನಕ ನಮ್ಮ ಯಾವ ಸಾಧನೆಗೂ ಪೂರ್ಣ ಬೆಲೆ ಬರಲ್ಲ. ಅವರು ಮುದ್ರೆ ಹಾಕಬೇಕು, ಅವರು ಅದಕ್ಕೆ ಸೈನ್ ಮಾಡಬೇಕು, ಆಗ ಅದಕ್ಕೆ ಬೆಲೆ, ಆಗ ನಮ್ಮ ಜೀವನ ಪರಿಪೂರ್ಣ. ಅದನ್ನು ನೆನಪಿಟ್ಕೊಳ್ಬೇಕು. ಅದಕ್ಕೆ ಮುಖ್ಯ ಪ್ರಾಣದೇವರ ಉಪಾಸನೆ ತುಂಬ ಮುಖ್ಯ. ಈಗ ಒಂದು ಶ್ಲೋಕ ಇದೆ, ತುಂಬ ಒಳ್ಳೆಯ ಶ್ಲೋಕ. ಹನುಮಂತ ದೇವರನ್ನು ನಮಸ್ಕಾರ ಮಾಡುವಂಥ ಒಂದು ಶ್ಲೋಕ ಇದೆ. ಏನಂದರೆ, ಉಲ್ಲಂಘ್ಯ ಸಿಂಧೋಹೋ ಸಲಿಲಂ ಸಲೀಲಂ ಯಶೋಕವನ್ಯಂ ಜನಕಾತ್ಮಜಾಯಾಹ ಆದಾಯ ತೇನೈವ ದದಾಹ ಲಂಕಾಂ ನಮಾಮಿ ಪ್ರಾಂಜಲಿ ರಾಂಜನೇಯಂ ಅಂತ ಒಂದು ಶ್ಲೋಕ. ಹನುಮಂತ ದೇವರು ಸಮುದ್ರವನ್ನು ದಾಟಿದ್ರು, ಸೀತಾದೇವಿ ಇದ್ಲು, ಅವಳಲ್ಲಿ ಶೋಕ ಇತ್ತು, ದುಃಖ ಇತ್ತು. ದುಃಖವೆಂಬ ಅಗ್ನಿಯನ್ನು ಹನುಮಂತ ದೇವರು ತಗೊಂಡ್ರು. ಅದೇ ಅಗ್ನಿಯನ್ನು ತೆಗೆದುಕೊಂಡು ಸಮಗ್ರ ಲಂಕಾಪಟ್ಟಣವನ್ನು ಸುಟ್ಟು ಹಾಕಿದ್ರು. ಇಂತಹ ಹನುಮಂತರಿಗೆ ನಮಸ್ಕಾರ ಮಾಡ್ತೀನಿ ಅಂತ ಶ್ಲೋಕ. ಅಂದರೆ ಸೀತಾದೇವಿಯಲ್ಲಿರುವಂಥ ಪಾತಿವ್ರತ್ಯ ಅಗ್ನಿಯಿಂದ ಲಂಕಾಪಟ್ಟಣವನ್ನು ಸುಟ್ಟು ಹಾಕಿದ್ರು ಅಂತ ಅರ್ಥ. ಅವರಿಗೆ ಅಹಂಕಾರ ಇಲ್ವಲ್ಲ, ಆದ್ದರಿಂದ ಇಂತಹ ಆಂಜನೇಯರಿಗೆ ನಮಸ್ಕಾರ ಮಾಡ್ತೀನಿ ಅಂತ ಒಂದು ಅದ್ಭುತವಾದ ಶ್ಲೋಕ. ಯಾವಾಗ ನಮ್ಮ ಮನೆಗೆ ಹನುಮಂತ ದೇವರು ಬರ್ತಾರೋ, ನಾವು ದುಃಖ ಪಡ್ತಾ ಇದ್ದರೆ ಅದೇ ಅಗ್ನಿಯನ್ನು ತೆಗೆದುಕೊಂಡು ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಹಾಗೂ ನಮ್ಮ ಕಾಮಕ್ರೋಧಾದಿ ಶತ್ರುಗಳನ್ನು ಸುಟ್ಟು ಭಸ್ಮ ಮಾಡ್ತಾರೆ ಈ ಹನುಮಂತ ದೇವರು. ಈ ಮಾತನ್ನು ನೋಡಿ ಹೇಳಿದ್ದಾರೆ ಇವತ್ತಿನ ದಿವಸ ರುಕ್ಮಿಣಿ ಅನ್ನೋರು ಕಲಬುರಗಿಯಿಂದ ಮಾತನಾಡ್ತಾರೆ. ತುಂಬ ಚೆನ್ನಾಗಿ ಮಾತಾಡ್ತಾರೆ ಇವರು, ಕೇಳಿ ಚೆನ್ನಾಗಿ ಮಾತಾಡ್ತಾರೆ. ರಾಘಪ್ಪ ಅಂತ ಬಾಯಿ ತುಂಬ ಕರೀತಾರೆ, ಹನುಮಪ್ಪ, ರಾಘಪ್ಪ, ರಾಮಪ್ಪ ಅಂತ. ರಾಮದೇವರನ್ನ, ಹನುಮಂತ ದೇವರನ್ನ, ರಾಯರನ್ನ ಚೆನ್ನಾಗಿ ಇವರು ಹಚ್ಕೊಂಡಿದ್ದಾರೆ, ಮನಸ್ಸಿಗೆ ಹಚ್ಕೊಂಡು ಮನಸ್ಸು ತುಂಬ ಕರೀತಾರೆ. ಇವರ ಅನುಭವ ಕೇಳಿ ಚೆನ್ನಾಗಿ ಮಾತಾಡ್ತಾರೆ ಇವರು. ಈಗ ಕೇಳಿ ಅವರ ಮಾತನ್ನು ಕೇಳಿ.
ನಾನು ರುಕ್ಮಿಣಿ ಅಂತ, ಮೂಲತಃ ಗುಲ್ಬರ್ಗ.
ನಿಮ್ಮ ವಿಡಿಯೋಗಳನ್ನು ನಾನು ಯಾವಾಗಲೂ ನೋಡುತ್ತಿದ್ದೆ. ನೋಡೋ ಹೊತ್ತಿಗೆ ಈ ಪುಸ್ತಕದ ಮಾಹಿತಿ ನನಗೆ ಆ ಬುಕ್ನ್ಯಾಗ ಬರೆಯೋದಕ್ಕಿಂತಲೂ ಇದ್ರಾಗ ಮತ್ತೊಂದಿಷ್ಟು ಅದ್ಭುತ ಅನ್ನಿಸ್ತು. ಪುಸ್ತಕಗಳನ್ನು ತರಿಸಿದಾಗ ನನಗೆ ಅಲ್ಲಿಂದ ಮನೆ ಕಟ್ಟಿದ ಮೇಲೆ ಬಹಳ ಸಮಸ್ಯೆಗಳು ಬಂದವು. ಆ ಸಮಸ್ಯೆಗಳನ್ನು ಹೆಂಗಪ್ಪ ಅಂತೇಳಿ ವಿಚಾರ ಮಾಡುವಷ್ಟರಲ್ಲಿ ನಿಮ್ಮ ವಿಡಿಯೋ ಅಲ್ಲಿ ಈ ಪುಸ್ತಕದ ಇದು ಬಂತು. ಬಂದಿದ ತಕ್ಷಣನೇ ನನಗೆ ಒಂಥರ ಖುಷಿ ಅನಿಸಿ ನಾನು ಪುಸ್ತಕಗಳನ್ನು ತರಿಸ್ಕೊಂಡೆ. ತರಿಸ್ಕೊಂಡ ಅವಧಿ ಏನಿತ್ತು, ಹನುಮ ಜಯಂತಿ ದಿವಸನೇ ನನ್ನ ಕೈ ಸೇರಿತು. ಅವತ್ತಿನ ದಿನ ಪುಸ್ತಕ ಬರೆದೆ, ಮಾರನೇ ದಿನ ಒಂದು ಬರೆದೆ. ನನ್ನ ಎರಡೂ ಮಕ್ಕಳಿಗೆ ಪ್ರೈವೇಟ್ ಜಾಬ್ ಸಿಕ್ತು. ಆಮೇಲೆ ನಮ್ಮ ಮನೆಯವ್ರಿಗೆ ಆರಾಮ್ ತಪ್ಪಿತ್ತು, ಅದನ್ನೂ ಆರಾಮಾಯಿತು. ಅವರು ಕೂಡ ಎರಡು ಪುಸ್ತಕಗಳನ್ನು ಮೂರು ಪುಸ್ತಕಗಳನ್ನು ಬರೆದಿದ್ದಾರೆ. ನನ್ನ ಮಗಳು ಕೂಡ ನಾಲ್ಕು ಪುಸ್ತಕಗಳನ್ನು ಬರೆದಿದ್ದಾಳೆ. ಅವರಿಗೆಲ್ಲ ಒಳ್ಳೇದಾಗಿದೆ. ಈ ತಂದೆ ರಾಯರಿಂದ ನಾವು ಕಂಡಂಥ ಜೀವನ ಪೂರ್ತಿ ಅವರ ಸೇವೆಯಲ್ಲೇ ತೊಡಗು ತೊಡಗುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಾನೆ ನನ್ನ ತಂದೆ ರಾಯರು. ಆ ಒಂದು ಋಣ ನಾನು ನಿಮ್ಮ ಒಂದು ಇದರ ಮೂಲಕ ತಿಳ್ಸಕ ಇಷ್ಟಪಡ್ತೀನಿ. ಮತ್ತು ಇನ್ ಈ ಅದ್ಭುತದ ಅವಕಾಶಗಳನ್ನು ನಮ್ಮಂಥವ್ರು ಕಳ್ಕೋಬಾರ್ದು. ಕಳ್ಕೊಂಡ್ರೆ ಬಹಳ ಕಷ್ಟ. ರಾಯರು ಅಂದಿದ ತಕ್ಷಣನೇ ರಾಘವೇಂದ್ರ ಅಂದ್ರೆ ಸಾಕು, ಎಲ್ಲಿ ಎಂಥ ಒಂದು ಕಷ್ಟದಲ್ಲಿದ್ರೂ ಸಡನ್ಲಿ ನಿವಾರಣೆ ಆಗುವಂಥ ಒಂದು ಅದ್ಭುತ ಶಕ್ತಿ ಶಕ್ತಿ ಅಂತಲೇ ಹೇಳ್ಬೋದು. ನಾವು ನಿಜವಾಗ್ಲೂ ನನ್ನ ಜೀವನದಲ್ಲಿ ನನಗೆ ಅನುಗ್ರಹ ಇದ್ದದ್ದೇ ರಾಯರದು. ನಮ್ಮ ಮನೆ ದೇವರು ಹಣಮಪ್ಪ, ರಾಯರ ಸೇವೆ ಮಾಡ್ತಾ ಇದ್ದೀವಿ, ಹಣಮಪ್ಪನ ಸೇವೆ ಮಾಡ್ತಾ ಇದ್ದೀವಿ.
ಇಲ್ಲಿಯ ತನಕ ತಾವು ಕೇಳಿದಂತೆ ರುಕ್ಮಿಣಿ ಅವರಿಗೆ ಅನೇಕ ಸಮಸ್ಯೆಗಳು ಪರಿಹಾರ ಆಗಿದೆ. ಇವರ ಮನೆಗೆ ಹನುಮ ಜಯಂತಿಯ ದಿವಸವೇ ರಾಯರ ನಾಮಲೇಖನಗಳು ಪುಸ್ತಕ ಹೋಗಿದೆ. ಹನುಮಂತ ದೇವರು ಇವರ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಸುಟ್ಟು ಭಸ್ಮ ಮಾಡಿದ್ದಾರೆ. ಅವರಿಗೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಿದೆ. ಹನುಮಂತ ದೇವರ ಹೆಸರನ್ನು ಇವರು ಬಾಯಿ ತುಂಬ ಕರೀತಾರೆ. ತುಂಬ ಖುಷಿಯಾಯಿತು ನನಗೆ. ಮತ್ತು ಇವರ ಅನೇಕ ಸಮಸ್ಯೆಗಳನ್ನು ಗುರುರಾಯರು ಪರಿಹಾರ ಮಾಡಿದ್ದಾರೆ. ಆದ್ದರಿಂದ ನಾವು ನಮ್ಮ ಒಂದು ಉಪಾಸನೆಗಳಲ್ಲಿ, ಆರಾಧನೆಯಲ್ಲಿ ಮುಖ್ಯ ಪ್ರಾಣಾಯ ನಮಃ ಅನ್ನೋದನ್ನು ಸೇರಿಸಿಕೊಳ್ಬೇಕು. ಶ್ರೀ ರಾಘವೇಂದ್ರ, ಶ್ರೀ ಮುಖ್ಯಪ್ರಾಣ, ಶ್ರೀರಾಮಚಂದ್ರ ಈ ಹೆಸರುಗಳು, ಶ್ರೀರಾಮಾಯ ನಮಃ, ಶ್ರೀ ಮುಖ್ಯಪ್ರಾಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಹೀಗೆ ಹೆಸರು ನಿರಂತರ ನಮ್ಮ ಮನಸ್ಸಿನಲ್ಲಿ ಬರ್ತಾ ಹೋಗಬೇಕು. ಆಗ ಅದು ನಮ್ಮ ಸಾಧನೆ ಪರಿಪೂರ್ಣವನ್ನು ಪರಿಪೂರ್ಣತೆಯನ್ನು ಹೊಂದುತ್ತೆ ಎಂಬ ಅಂಶವನ್ನು ನಾವಿಲ್ಲಿ ಗಮನಿಸ್ತಾ, ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದಿರುವಂತಹ ಕಲಬುರಗಿಯ ರುಕ್ಮಿಣಿ ಅವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ನಾವು ಇವತ್ತಿನ ದಿವಸ ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೆ ಶ್ರೀ ಹರಿವಾಯು ಗುರುಗಳು ಹೆಚ್ಚಿನ ಅನುಗ್ರಹವನ್ನು ಮಾಡಲಿ. ಇವರ ಮನಸ್ಸಿನ ತುಂಬ ಗುರುರಾಯರು ತುಂಬಲಿ, ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ನೀಡಲಿ, ಭಕ್ತಿ ರಸ ಅಭಿವೃದ್ಧಿಯಾಗಲಿ, ಏತನ್ಮೂಲಕವಾಗಿ ಇವರ ಜೀವನ ಪವಿತ್ರವಾಗಲಿ, ಇವರ ಮನೆಯೂ ಕೂಡ ಪವಿತ್ರವಾಗಲಿ, ಇವರ ಮನೆಯಲ್ಲಿರುವ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗಲಿ ಎಂಬುದಾಗಿ ಕೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ವರುತು. ನೀವು ಕೂಡ ನಿಮ್ಮಲ್ಲಿರುವ ಎಲ್ಲ ಕಷ್ಟಗಳ ಪರಿಹಾರದ ಮಾರ್ಗ ಅಂದರೆ ಅದು ಒಂದೇ ಒಂದು ರಾಯರ ನಾಮಲೇಖನ. ಅದನ್ನು ನಿಮ್ಮ ನಿಮ್ಮ ಮನೆಗೆ ತರಿಸಿಕೊಳ್ಳಿ. ಹನುಮಂತ ದೇವರು ಏತನ್ಮೂಲಕವಾಗಿ ನಿಮ್ಮ ಮನೆಗೆ ಆಗಮಿಸ್ತಾರೆ. ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಅವರು ಪರಿಹಾರ ಮಾಡ್ತಾರೆ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.